ನಮಸ್ಕಾರ ರೀ ಅಪ್ಪ ಎಲ್ಲ ಕರುನಾಡಿನ ಮಂದಿಗೆ. ಕುಂದಾನಗರಿ ಬೆಳಗಾವಿದಾಗ ಅಧಿವೇಶನ ಶುರು ಆಗೈತಿ. ಅಧಿಕಾರ ಮತ್ತು ವಿರೋಧ ಪಾರ್ಟಿ ಲೀಡರ್ ನಡ್ಬರ್ಕ ಮಾತಿಗ್ ಮಾತು ಬೆಳೆದು ಡ್ರಾಮಾ ಆಗೈತಿ. ಹಂಗಿದ್ರೆ ಬರ್ರಿ ನೋಡಮ್ ಸಣ್ಣದಾಗಿ ಇವತ್ತು ಸದನದಾಗ ಏನೈತಂತ ನಿಮ್ಮ ಉತ್ತರ ಕರ್ನಾಟಕ ಜವಾರಿ ಭಾಷೆದಾಗ.
ಇವರು ಬಸವಣ್ಣನ ವಿರೋಧಿಗಳು.
ಹಾಳು ಮಾಡೋದು
RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಬರೀ ರಾಜಕೀಯ ಮಾಡೋಕೆ ನಿಂತಿದ್ದಾರೆ.
ನೀವು ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಯಾರಿಗೆ ಹೆದರ್ತಾ ಇದ್ದೀರಿ? ನಿರ್ದಾಕ್ಷಿಣ್ಯವಾಗಿ ಅನರ್ಹರನ್ನ ರದ್ದುಪಡಿಸಿ, ಅಂದ್ರೆ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನೀವು.
ಯಾವ ಕಡೆ ತಗೋಬಾರ್ದು.
ಅಬ್ಬಬ್ಬ, ಕುಂದಾನಗರಿದಾಗ ನಡೆದ ಅಧಿವೇಶನ ಭಾರಿ ಕುತೂಹಲ ಗದ್ದಲದ ಜೊತೆ ಜೊತೆಗೆ ಮಾತಿನ ಚಕಾಮಕಿ ನಡೆದು ಹೋಗೈತ್ರಿ. ಸಿದ್ದಣ್ಣ ಮತ್ತು ಅಶೋಕಣ್ಣನ ಟೀಮ್ ನಡ್ಬರ್ಕ ಭಾರಿ ಮಾತಿನ ಜಗಳ ನಡೆದೈತ್ರಿ. ವಿಪಕ್ಷದಾಗಿದ್ದ ಅಶೋಕಗ ಮಾತಾಡ್ಲಾಕ ಮಸ್ತ್ ಮಸ್ತ್ ಮ್ಯಾಟರ್ ಸಿಕ್ಕವ್ರಿ. ಆದ್ರ ವಿಪಕ್ಷದವ್ರು ಮಾತಾಡೋಕ್ಕಿಂತ ಮುಂಚೆನೆ ಆಡಳಿತದವ್ರು ಎದ್ದಿ ತಮ್ಮ ಶಕ್ತಿ ಏನು ಅಂತ ತೋರ್ಸ್ಯಾರ್ರಿ.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ? ಅವಕಾಶ ತಗೊಂಡ್ ಮಾತಾಡ್ಲಿ. ಇವ್ರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ? ಬರೀ ಗಲಾಟೆ ಉದ್ದೇಶ ಇವ್ರದ್ದು.
ಅಡ್ಡಿ ಮಾಡಬೇಕು, ಗಲಾಟೆ ಮಾಡಬೇಕು, ಅನುಭವ ಮಾಡ್ತಕ್ಕಂಥ
ಉತ್ತರ ಕರ್ನಾಟಕದಲ್ಲಿ ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ಇಷ್ಟು ದಿನ ರಾಜ್ಯದಾಗ ಸೈಲೆಂಟ್ ಮಂತ್ರಿ ಅಂತ ಹೆಸರು ಮಾಡಿದ ಶರಣ್ ಪ್ರಕಾಶ್ ಪಾಟೀಲ್ರ ಸಿಟ್ಟಿಗೆ ಬಂದು ಸದನದಾಗ ಎಲ್ಲರ ಗಮನ ಸೆಳೆದಾರ್ರಿ. ಸಿಟ್ಟಿಗೆ ಬಂದ ಶರಣ್ ಪ್ರಕಾಶ್ರು RSS ಕಚೇರಿದಾಗ ನೀವು ಬಸವಣ್ಣನ ಫೋಟೋ ಹಾಕ್ತೀರಿ ಏನು ಅಂತ ಸಿಟ್ಟಿಲೆ ಬಿಜೆಪಿಗೆ ಕೇಳ್ಯಾರ್ರಿ. ಬಿಜೆಪಿ ಮತ್ತು RSS ದವರು ಬಸವಣ್ಣನ ವಿರೋಧಿ ಅಂತ ಸಿಟ್ಟಿನಾಗ ಸಿಡಿದೆದ್ದಾರ.
ಇವರು ಬಸವಣ್ಣನ ವಿರೋಧಿಗಳು. ಬಿಜೆಪಿ ಅವರು, RSS ಅವರು ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು. ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವ್ರಿಗೆ.
ಅವಕಾಶ ಮಾಡಿ ಕೊಡ್ತೇನೆ.
RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ? ಹಾಕ್ತೀರಾ ಹೇಳಿ ನೀವು ಫಸ್ಟ್ ಹೇಳಿ. ನೀವು ಹಾಕಲ್ಲ, ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು ನೀವು.
ಇದೇ ಟೈಮ್ದಾಗ ಸಿಕ್ಕಿದ್ದೇ ಚಾನ್ಸ್ ಅಂತ ಕೃಷ್ಣ ಬೈರೇಗೌಡರು ಸದನಕ್ಕೆ ಯಾಕೆ ಅಡ್ಡಿ ಮಾಡ್ತೀರಿ, ಸದನ ಹಾಳು ಮಾಡೋಕ್ ಈ ರೀತಿ ಅಂತ ಬಿಜೆಪಿ MLAಗಳ ವಿರುದ್ಧ ಗರಂ ಆದುರ್ರಿ.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ? ಅವಕಾಶ ತಗೊಂಡ್ ಮಾತಾಡ್ಲಿ. ಇವ್ರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ? ಬರೀ ಗಲಾಟೆ ಉದ್ದೇಶ ಇವ್ರದ್ದು.
ಅಡ್ಡಿ ಮಾಡಬೇಕು, ಗಲಾಟೆ ಮಾಡಬೇಕು, ಅನುಭವ ಮಾಡ್ತಕ್ಕಂಥ
ಉತ್ತರ ಕರ್ನಾಟಕದಲ್ಲಿ ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ಇದೇ ಟೈಮ್ದಾಗ ಸಿಟ್ಟಿನಾಗಿದ್ದ ಅಶೋಕಣ್ಣ ರಾಜ ರೋಷವಾಗಿ ಸಿಟ್ಟಿಗೆ ಬಂದಾರೆ. ವಿಜಯಪುರ ಉತ್ತರ ಕರ್ನಾಟಕದಾಗ ಐತಿ, ಅದಕ್ಕ ಚರ್ಚೆ ಆಗ್ಲಿ ಅಂತ ಬಿಜೆಪಿ ನಾಯಕರ ಧ್ವನಿಗ ಧ್ವನಿಗೂಡ್ಸ್ಯಾರಿ ಸಿಟ್ಟಿನಾಗ.
ಬಿಜಾಪುರದಿಂದ ಆರಂಭ ಆಗಿದೆ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ,
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನಿಯಮವನ್ನು ನಾನು ರೂಪಿಸಿದಲ್ಲ, ನಿಯಮವನ್ನು ನೀವೇ ರೂಪಿಸಿದವರು.
ನಿಯಮ ಇದೆ ನಿಯಮ ಎಲ್ಲ
ಎಲ್ಲಿಯೂ ಕೂಡ ಯಾವುದೇ ವಿಚಾರ ಕೂಡ ಪ್ರಶ್ನೋತ್ತರ ಫಸ್ಟ್ ಬರ್ಬೇಕಂತ ಹೇಳಿ ನಮ್ಗೆ ಮತ್ತು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ನಿಮ್ಗೆ ಗೊತ್ತಿಲ್ಲದಿದ್ರೆ ನಾನು ಹೇಳ್ತೇನೆ, ಫಸ್ಟ್
ಇದು MLAಗಳ ಕತೆ ಆದ್ರ ಅತ್ತ MLCಗಳು ಕೂಡ ನಾವೇನು ಕಮ್ಮಿ ಇದ್ದೇವ ಅಂತ ಮಾತಿಗೆ ಮಾತು ಬೆಳೆಸ್ಯಾರ್ರಿ. ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಇವಾಗ ಯಾಕೆ ಹಿಂಗ್ ಮಾಡ್ಲತ್ತೀರಂತ ಸಿಟಿ ರವಿ ಕಾಂಗ್ರೆಸ್ದವ್ರಿಗೆ ಕ್ಲಾಸ್ ತಗೊಂಡಾರ.
ನೀವು ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಯಾರಿಗೆ ಹೆದರ್ತಾ ಇದ್ದೀರಿ? ಯಾರಿಗೆ ಹೆದರ್ತಾ ಇದ್ದೀರಿ? ಯಾಕೆ ಹೆದರ್ಬೇಕು? ನಿರ್ದಾಕ್ಷಿಣ್ಯವಾಗಿ ಅನರ್ಹರನ್ನ ರದ್ದುಪಡಿಸಿ. ನಿಮಗೆ ಅರ್ಹರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದಿದೆ. ಅನರ್ಹರನ್ನ ರದ್ದುಪಡಿಸೋದು ಕೂಡ ನಿಮ್ಮ ಕರ್ತವ್ಯ ಇದೆ. ಯಾರಿಗೆ ಹೆದರ್ತಾ ಇದ್ದೀರಿ ನೀವು?
ಕ್ರಮ ತಗೊಳ್ಳಿ.
ಅಂದ್ರೆ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನೀವು?
MLCಗಳ ಜಗಳ ನೋಡಿ ಪ್ರಿಯಾಂಕ್ ಖರ್ಗೆ ಎಂಟ್ರಿ ಕೊಟ್ಟರ್ರಿ. ಖರ್ಗೆ ಎಂಟ್ರಿಯಿಂದ ಮಾತುಗಳು ಮತ್ತಷ್ಟು ಖಡಕ್ ಖಡಕ್ ಆಗಿ ಬರ್ಲಕ್ ಶುರು ಆದವು.
ರೀ ಖರ್ಗೆ ಅವರೇ, ರೀ ಖರ್ಗೆ, ರೀ ಖರ್ಗೆ ಕೂಡ್ರಿ. ನೀವು ಸಚಿವರು ಏನ್ರಿ? ನಾವು ಯಾವ ಕಡೆ ತಗೋಬಾರ್ದು, ಯಾವ ಕಡೆ ತಗೋಬಾರ್ದು, ಯಾವ ಕಡೆ ತಗೋಂಗಿಲ್ಲ. ಇಲ್ಲ, ಕೂಡ್ರಿ, ಸಾಕು ಸಾಕು ಸಾಕು, ಕೂಡಿ ಕೂಡಿ.
ನಂಬಿಕೆ ಇಲ್ಲ ಅಂತ ಗೊತ್ತಾಯ್ತು. ಮಾಧ್ಯಮದನ್ನ ಯಾಕೆ ದೂಷಿಸ್ತೀರಿ ನೀವು?
ಹೇಳ್ತಾ ಇರೋದು ಒಂದು ಪಕ್ಷ ಕೇಳಲಿಲ್ಲ.
ನೋಡಿ,
ನಾನು ಒಂದು ಪಕ್ಷ ಕೇಳಲಿಲ್ಲ.
ರಾಜ್ಯದಾಗ ಸದ್ದು ಮಾಡಿದ ವಫು ಸುದ್ದಿ ಸದನದ ಒಳಗ ಬಹಳಷ್ಟು ಸದ್ದು ಮಾಡ್ತಾರೆ. ಈ ಸದ್ದಿನಾಗ ಖರ್ಗೆ ಮತ್ತು ರವಿಕುಮಾರ್ ನಡ್ಬರ್ಕ ಜಗಳ ಜೋರಾಗೈತ್ ನೋಡ್ರಿ.
ಯಾರದೇ ಆಸ್ತಿಯನ್ನ, ಯಾರದೇ ಮನೆಯನ್ನ, ಯಾರದೇ ದೇವಸ್ಥಾನವನ್ನ, ಯಾವುದೇ ಚರ್ಚವನ್ನ ಕಾಲಂ ನಂಬರ್ 11 ಹಾಕ್ಬೋದಾ? ನಾನು ಹೇಳ್ತೇನೆ, ಹಾಕ್ಬೋದಾ? ಓಕೆ,
ಇಂಡಸ್ಟ್ರಿನಲ್ಲಿ ಅಕ್ವಿಸಿಷನ್ ಮಾಡ್ತೀರಾ, ಹೇಳಿ.
ಫೈನಲ್ ನಾನು ಒಪ್ಕೊಳ್ತೇನೆ. ಫೈನಲ್ ಒಪ್ಕೊಳ್ತೇನೆ.
ಅವರೇ, ನೀವಿಲ್ಲಿ ನೇರವಾಗಿ ನೀವು ಚರ್ಚೆ ಮಾಡ್ಕೊಳಕ್ಕಾದ್ರೆ ಇಲ್ಲಿ ಯಾಕೆ ಬರ್ಬೇಕು? ದಯವಿಟ್ಟು ಮಾತಾಡಿ.
ಸಭಾಪತಿ
ನೋಡಿ, ನಿಮ್ಗೂ ಅವಕಾಶ ಕೊಡ್ಲಾಗುತ್ತೆ. ನಿಮ್ಗೆ ಅವಕಾಶ ಕೊಡ್ತೀವಲ್ಲ, ಹೇಳಿ ಯಾವಾಗ?
ಸುಪ್ರೀಂ
ಮಧ್ಯ ಮಧ್ಯ ನೀವು ಮಾತನಾಡಿದ್ರೆ ಏನು ಪ್ರಯೋಜನ?
ಸದನ ಅಂದಮೇಲೆ ಹಿಂಗ ಗದ್ದಲ ಇದ್ದೇ ಇರ್ತೈತ್ರಿ. ಆದ್ರ UT Khader ಸಾಹೇಬ್ರ ಸದನಕ್ಕೆ ಬಂದ ಎಲ್ಲಾ ನಾಯಕರಿಗೆ ಇವತ್ತು ಐಸ್ ಕ್ರೀಮ್ ವ್ಯವಸ್ಥೆ ಮಾಡಿಸಿರು. ಇದನ್ನ ತಿಂದ ಎಲ್ಲಾ ನಾಯಕರು ಥಂಡ ಆಗ್ಯಾರ್ರಿ. ಆದ್ರ ನಾಳೆಗ್ ಹೆಂಗಿರುತ್ತು ಸದನ ಕಾದು ನೋಡಮ್ರಿ. ನಮ್ಮ ಈ ಶೋ ನಿಮಗೆ ಇಷ್ಟ ಆದ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತ ಈ ವಿಡಿಯೋದಾಗ ಇನ್ನು ಏನ್ ಇಂಪ್ರೂವ್ಮೆಂಟ್ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರ ನಿಮ್ಮ ಕಮೆಂಟ್ ಓದಿ ನಾವು ಮತ್ತಷ್ಟು ಏನಾದ್ರೂ ಸುಧಾರಣೆ ಆಗ್ತೀವ್ರಿ.